Hezbollah ಮುಖ್ಯಸ್ಥ ನಸ್ರಲ್ಲಾನನ್ನು ಕೊಂದಿದ್ದಕ್ಕೆ ಈಗ ಇರಾನ್ ಇಸ್ರೇಲ್ನ ಮೇಲೆ ಭೀಕರವಾದ ಬ್ಯಾಲಿಸ್ಟಿಕ್ ಮಿಸೈಲ್ ದಾಳಿಯನ್ನು ಮಾಡಿದೆ. ಐನೂರರಷ್ಟು ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಇಸ್ರೇಲ್ನ ಒಳಗೆ ಬಂದು ಹಾನಿಯನ್ನು ಮಾಡಿವೆ. ಇದು ಎರಡು ದೇಶಗಳ ನಡುವಿನ ಯುದ್ಧದ ತೀವ್ರತೆಯನ್ನು ಮತ್ತಷ್ಟು ಹೆಚ್ಚಿಸುವ ಲಕ್ಷಣ ಕಾಣಿಸ್ತಾ ಇದೆ. ಇತ್ತೀಚೆಗಷ್ಟೇ, ಅಂದರೆ ಇದು ಕೆಲವು ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ವೇಳೆಯಲ್ಲಿ ಶುರುವಾದಂತಹ ಏನು ಪ್ಯಾಲೆಸ್ತೇನ್ ಮೇಲೆ Israel ನಡೆಸಿದಂಥ ದಾಳಿ, ಅದರ ನಂತರ ಪ್ಯಾಲೆಸ್ತೇನ್ ಪರವಾಗಿ ಇರಾನ್ ಆಗಲಿ, ಹಿಜ್ಬುಲ್ಲಾ ಆಗಲಿ, ಅಕ್ಕಪಕ್ಕದ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ನಿಂತ್ಕೊಂಡು, ಆದರೆ ಇತ್ತೀಚೆಗೆ Lebanon ನ Hezbollah ಉಗ್ರರ ಮೇಲೆ ದಾಳಿಯನ್ನು ನಡೆಸ್ತು Israel. ಹಾಗಾಗಿ ಈ ದಾಳಿಯಿಂದ ಇರಾನ್ ರೊಚ್ಚಿಗೆದ್ದಿದೆ. ಯಾಕೆಂದರೆ ಇರಾನ್ ಬೆಂಬಲಿತ Hezbollah ಉಗ್ರರು, ಹಾಗಾಗಿ ಇರಾನ್ Israel ಮೇಲೆ ಬ್ಯಾಲಿಸ್ಟಿಕ್ ಮಿಸೈಲ್ ದಾಳಿಯನ್ನು ಮಾಡಿರುವಂಥದ್ದು. ಈ ದಾಳಿಯ ಜೊತೆಗೇನೆ ಇರಾನ್ ಏನು ಮಾಡಿದೆ ಅಂತ ತಾನು ಹೇಳ್ಕೋತಾ ಇದೆ ಅಂತ ಹೇಳಿದರೆ, ಅಲ್ಲಿನ ಜನರ ನೆಟ್ವರ್ಕ್ ಮೇಲೆ, ಅಂದರೆ ಎಲ್ಲ ಫೋನ್ ನೆಟ್ವರ್ಕನ್ನು ಕೂಡ ಹ್ಯಾಕ್ ಮಾಡಿ ಇರಾನ್ ದಾಳಿಯನ್ನು ನಿಲ್ಲಿಸಿದೆ, ನೀವು ಆರಾಮಾಗಿರ್ಬೋದು ಅನ್ನೋ ರೀತಿ ಮೆಸೇಜ್ಗಳನ್ನು ಕಳಿಸಿದೆ. ಆ ಮುಖಾಂತರ ಜನಸಾಮಾನ್ಯರ ಮೇಲೂ ಕೂಡ ದಾಳಿ ಮಾಡೋದಕ್ಕೆ ಹೊರಟಿದೆ. ಹೀಗಾಗಿ ಇರಾನ್ ನಡೆಸಿರುವಂಥ ದಾಳಿಯಿಂದ ಇಸ್ರೇಲ್ನಲ್ಲಿ ನೂರಾರು ಜನ ಸೈನಿಕರು ಎಲ್ಲರಿಗೂ ಹಾನಿ ಆಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಅದರ ರಿಪೋರ್ಟ್ಸ್ಗಳು ಬರ್ತಾ ಇವೆ. ಭೀಕರವಾದಂಥ ದಾಳಿ, ಎರಡು ದೇಶಗಳ ನಡುವೆ ಯುದ್ಧದ ಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯಕ್ಕೆ ಏರ್ ಸ್ಟ್ರೈಕ್ ಅಂದರೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಬಂದು ಬಿದ್ದಿರುವಂಥದ್ದು, ಇದರಿಂದ ಆಗುವಂಥ ಹಾನಿ ದೊಡ್ಡದಾಗಿದೆ. ಇನ್ನೀಗಾಗಲೇ ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಕೂಡ ಇರಾನ್ ಬಂದ್ ಮಾಡಿದೆ. ಅಂದರೆ ಯಾವುದೇ ರೀತಿಯಲ್ಲಿ ದಾಳಿಯನ್ನು ತಡೆಯೋದಕ್ಕೆ ತಯಾರಾಗಿದ್ದೀನಿ ಅನ್ನುವಂಥ ಮಾಹಿತಿಯನ್ನು, ಮೆಸೇಜನ್ನು ರವಾನಿಸಿದೆ. ಇತ್ತ Israel ಕೂಡ ಸುಮ್ಮನೆ ಇಲ್ಲ, ನಾವು ಯಾವತ್ತೂ ಹೇಗೆ ದಾಳಿ ಮಾಡ್ತೀವಿ ಅಂತ ಹೇಳೋದಿಲ್ಲ, ಆದರೆ ಇರಾನ್ಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಅವರು ಕೂಡ ರೆಡಿಯಾಗಿದ್ದಾರೆ.